ನಮ್ಮ ದರ್ಶನ್ ತೂಗುದೀಪ್ರವರು ಇವತ್ತು ದೇವರಾಕೊಂಡಿದ್ದಾರೆ ನಮ್ಗೆಲ್ಲರೂ. ಸಮಾಜದಲ್ಲಿ ಏನೇನು ಅನಿಷ್ಟಗಳಿತ್ತೋ ಆ ಅನಿಷ್ಟಗಳನ್ನೆಲ್ಲ ತೊಡೆದು ಹಾಕುವಂತ ಒಂದು ಸಂದೇಶವನ್ನ ಈ ಒಂದು ಸಿನಿಮಾದಲ್ಲಿ ಬಹಳ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಆಮೇಲೆ ಈ ಒಂದು ಭೂ ಸುಧಾರಣೆ ಕಾಯ್ದೆ ಎಷ್ಟು ಮಹತ್ವವನ್ನ ಪಡೆದಿತ್ತು ಆ ಕಾಲದಲ್ಲಿ, ಇವತ್ತೂ ಕೂಡ ಸಮಾಜದಲ್ಲಿ ಈ ತರದ ಅನಿಷ್ಟಗಳನ್ನ ನಾವು ಕಾಣ್ತಾ ಇದೀವಿ. ಅದನ್ನ ತೊಡೆದು ಹಾಕೋದಕ್ಕೆ ಒಂದು ಸಮರ್ಥವಾದ ಒಂದು ನಾಯಕತ್ವ ಬೇಕು ಅಂತೇಳಿ ಸಾರಿ ಸಾರಿ ಹೇಳಿದ್ದಾರೆ. ಆ ಒಂದು ನಾಯಕತ್ವದಲ್ಲಿ ನಾವೆಲ್ಲ ಒಂದ್ ಕಡೆ ಸೋಲ್ತಾ ಇದೀವಿ ಅಂತ ಅನ್ಸುತ್ತೆ. ಆಮೇಲೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನು ಕೂಡ ಬಹಳ ಅದ್ಭುತವಾಗಿ ತೋರಿಸ್ಕೊಟ್ರು ಇಲ್ಲಿ. ಅದನ್ನ ಅರ್ಥಕೊಂಡು ನಾವು ಕೂಡ ಮುಂದೆ ಹೆಜ್ಜೆ ಇಡಬೇಕಾಗ್ತದೆ. ಸಾಮಾಜಿಕ ಒಂದು ಸುಧಾರಣೆಗೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ ಈ ಹೋರಾಟದಲ್ಲಿ, ರೈತಪರ ಹೋರಾಟದಲ್ಲಿ ಅಥವಾ ಸಾಮಾಜಿಕ ಅನಿಷ್ಟಗಳನ್ನ ತೊಡೆದು ಹಾಕೋದ್ರಲ್ಲಿ ನಾವೆಲ್ಲರೂ ಕೂಡ ಪ್ರಮುಖವಾದ ಪಾತ್ರವನ್ನ ತೋರಿಸಬೇಕು ಅಂತೇಳಿ ಬಹಳ ಅತ್ಯದ್ಭುತವಾಗಿ ಈ ಒಂದು ಸಿನಿಮಾದಲ್ಲಿ ಚಿತ್ರೀಕರಣವನ್ನ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ, ಇಡೀ ಚಿತ್ರತಂಡ ಬಹಳ ಯಶಸ್ವಿಯಾಗಿ ಸಮರ್ಪಕವಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಈ ಒಂದು ಚಿತ್ರ ಶತದಿನಗಳನ್ನ ಮೀರಿ ವರ್ಷ ತುಂಬಾ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭವನ್ನ ಹಾರೈಸ್ತೇವೆ. ಧನ್ಯವಾದಗಳು. ಜಯವಾಗಲಿ.
ಜಯವಾಗಲಿ, ಜಯವಾಗಲಿ. ಹಾಂ ಸರ್.
ಕಾಟೇರ ಚಿತ್ರ ಬಹಳ ಅತ್ಯುತ್ತಮವಾಗಿದೆ. ಇದು ಸ್ವತಂತ್ರ ಭಾರತದ ನಂತರ ಏನು ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಬಂದಿದೆ, ಅದನ್ನ ಜನಕ್ಕೆ ಪೂರ್ಣ ಮತ್ತೊಂದು ಸಾರಿ ತಿಳುವಳಿಕೆ ಕೊಟ್ಟಂತ ಕೂಡ ಚಿತ್ರ ಕೂಡ. ಇದ್ರ ಜೊತೆಗೆ ಸೋಷಿಯಲ್ ರಿಫಾರ್ಮೇಶನ್ ಕೂಡ ಇದೆ. ಸೋಷಿಯಲ್ ರಿಫಾರ್ಮೇಶನ್ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅದು ಮೆಸೇಜ್ ಕೂಡ ಪಾಸ್ ಆಗಿದೆ ಸಮಾಜಕ್ಕೆ. ಈ ಮೆಸೇಜ್ ಕೊಡೋದ್ರ ಮೂಲಕ ದರ್ಶನ್ ಅವರು ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಕೊಟ್ಟಿದ್ದಾರೆ. ಆ ಚಿತ್ರತಂಡ ಕೂಡ ಒಳ್ಳೆಯ ವಿಷಯವನ್ನ ಸಮಾಜಕ್ಕೆ ಕೊಟ್ಟಿರೋದ್ರಿಂದ ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ತುಂಬ ಹೃದಯದ ಅಭಿನಂದನೆ.
Thank you, thank you sir.
ನಾನು ಸಿನಿಮಾದಲ್ಲಿ 50 ವರ್ಷ ಮ್ಯಾನೇಜರ್ ಆಗಿದ್ದೆ.
ಹಾಂ ಸರ್.
ಬಟ್ ದರ್ಶನ್ ಪಿಕ್ಚರ್ ಇಷ್ಟು ಮಾಡಿದಾರಲ್ಲ, ಎಲ್ಲಾನು ನೋಡಿದೀನಿ ನಾನು ನಮ್ಮ ಥಿಯೇಟ್ರಲ್ಲೂ. ಆದರೆ the best picture ಇದೆ. ನಮ್ಗೇನು ಖುಷಿ ಆಯಿತು ಅಂದ್ರೆ ರೈತರ ಪರವಾಗಿ ಎತ್ತಿ ಹಿಡ್ದಿದಾರಲ್ಲ ಸಿನಿಮಾನ. ಮತ್ತೆ ಯಾರು ದೇವರಾಜ ಅರಸ್ ಕಾಲದ್ದು
ಹಾಂ ಸರ್.
ಅದನ್ನ ಜ್ಞಾಪಿಸಿದ್ದಾರೆ ಜನಕ್ಕೆ. ರೈತರಿಗೆ ಬಹಳ ಒಳ್ಳೆ ಮೆಸೇಜ್ ಇದೆ.
ಹಾಂ ಸರ್.
ಸರ್ಕಾರ ಎಚ್ಚೆತ್ತುಕೊಳ್ಳೋ ರೀತಿಯಲ್ಲಿ ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ದರ್ಶನ್ಗೆ ಒಂದು thanks.
Thank you so much sir.
Darshan ಲೈಫಲ್ಲಿ super picture.
Thank you, thank you so much sir.
Main ರೈತರ ಪರವಾಗಿ ಮಾಡಿರೋದ್ರಿಂದ ಬಹಳ ಚೆನ್ನಾಗಿದೆ ಪಿಕ್ಚರ್.
Okay sir, thank you so much sir.
Okay, thank you.
Thank you.
ಅನುಸರಿಸ್ತಾ ಇದ್ದಾರೆ. ನಾವು ಈ ಸೋಷಿಯಲ್ ಮೀಡಿಯಾದಿಂದಲೇ, ಸಾಮಾಜಿಕ ಜಾಲತಾಣದಿಂದಲೇ ಇಡೀ ಕರ್ನಾಟಕದ ರೈತರು ಈ ಫಿಲಂ ನೋಡೋಂಗೆ ನಾವು ಮಾಡೋಣ. ಅವ್ರಿಗೆ ಎಲ್ಲ ಚಿತ್ರತಂಡಕ್ಕೆ ಪುನಃ ನಾನು ಶುಭಾಶಯನ ಕೋರ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ನಮಸ್ತೆ.
Thank you, thank you so much.